ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಗಚಂದ್ರ ಕವಿ ಬರೆದಂತಹ ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂತಹ ಕಾವ್ಯ ಭಾಗದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಕೆಳಗಿನ ಎಲ್ಲ ಪ್ರಶ್ನೆಗಳಿಗೂ ಬಹು ಆಯ್ಕೆಯ ಮಾದರಿಯಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ಒಟ್ಟಿಗೆ ನಾಲ್ಕು ಉತ್ತರಗಳನ್ನು ಕೊಟ್ಟಿರುತ್ತಾರೆ. ನೀವು ಸರಿಯಾದ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇಲ್ಲಿ ಉತ್ತರಗಳನ್ನು ಈಗಾಗಲೇ ನೀಡಲಾಗಿದೆ. ಅ ಬಹುರೂಪಿಣಿ ವಿದ್ಯಾದೇವತೆ, ಅ ಬ್ರಹ್ಮಿಣಿ ವಿದ್ಯಾದೇವತೆ, ಇ ಶಾರದಾ ವಿದ್ಯಾದೇವತೆ, ಇ ಯಕ್ಷ ವಿದ್ಯಾದೇವತೆ. ಉತ್ತರ ಬಹುರೂಪಿಣಿ ವಿದ್ಯಾದೇವತೆ. ಎರಡನೆಯ ಪ್ರಶ್ನೆ, ಮಯತನೂಜೆ ಎಂದರೆ ಯಾರು? ಅ ಸೀತಾಮಾತೆ, ಅ ಕುಂತಿದೇವಿ, ಇ ಮಂಡೋದರಿ, ಇ ಮೋಹಿನಿ. ಉತ್ತರ ಮಂಡೋದರಿ. ಮೂರನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ಅ ದ್ರೌಪದಿ, ಅ ಖಚರಕಾಂತೆ, ಇ ಅಹಲ್ಯೆ, ಇ ಸೀತೆ. ಉತ್ತರ ಸೀತೆ. ಇನ್ನು ಆ ವಿಭಾಗದಲ್ಲಿ ಎರಡು ಅಂಕಗಳ ಪ್ರಶ್ನೋತ್ತರಗಳು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ರಾವಣನು ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿ ಆಡಿದ ಮಾತುಗಳು ಯಾವುವು? ಉತ್ತರ, ರಾವಣನು ಸೀತೆಯನ್ನು ಉದ್ದೇಶಿಸಿ ನಾನೀಗ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ್ದೇನೆ, ನನಗೆ ಈಗ ಅಸಾಧ್ಯವಾದ ಪ್ರತಿಪಕ್ಷವೇ ಇಲ್ಲ, ಆದ್ದರಿಂದ ನೀನು ನಿನ್ನ ನೆಚ್ಚಿನ ರಾಮನನ್ನು ಮರೆತು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ನುಡಿದನು. ಎರಡನೆಯ ಪ್ರಶ್ನೆ, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಉತ್ತರ, ಎರಡು ಕಡೆಯ ಸೈನಿಕರು ಹೊಗಳುವಂತೆ ಯುದ್ಧವನ್ನು ಕೈಗೊಂಡು ಅದರಲ್ಲಿ ತನ್ನಲ್ಲಿರುವ ಯುದ್ಧ ಕೌಶಲ, ಶಕ್ತಿ ಸಾಮರ್ಥ್ಯ ಹಾಗೂ ವೀರ ಶೌರ್ಯ ಪರಾಕ್ರಮವನ್ನು ಪ್ರದರ್ಶಿಸಿ ರಾಮ ಮತ್ತು ಲಕ್ಷ್ಮಣರನ್ನು ವಿರಥರನ್ನಾಗಿ ಮಾಡಿ ಅನಂತರ ಸೀತೆಯನ್ನು ರಾಮನಿಗೆ ಒಪ್ಪಿಸಬೇಕು ಎಂಬ ನಿರ್ಧಾರಕ್ಕೆ ಬಂದನು. ಈ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಒಂದನೆಯ ಪ್ರಶ್ನೆ, ಅಸಾಧ್ಯಮಪ್ಪ ಮರುವಕ್ಕಂ ಇಲ್ಲ ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಅಭಿನವ ಪಂಪನೆಂದು ಹೆಸರುವಾಸಿಯಾದ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ಕೃತಿಯ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ರಾವಣನು ಸೀತೆಯನ್ನು ಕಾಣಲು ಪ್ರಮದವನಕ್ಕೆ ಬಂದಾಗ ಅವಳು ಮನದಲ್ಲಿಯೇ ತಲ್ಲಣಿಸಿದಳು. ಆ ಮಾನಿನಿಯು ಹಾಗೆ ತಲ್ಲಣಿಸುತ್ತಿರುವಾಗ ಅವಳನ್ನು ಸಮೀಪಿಸಿ ರಾವಣನು ಬಹುರೂಪಿಣಿ ವಿದ್ಯೆ ಸಾಧಿತವಾಯಿತು, ಇನ್ನು ನನಗೆ ಅಸಾಧ್ಯವಾದ ಪ್ರತಿಪಕ್ಷವೇ ಇಲ್ಲ. ರಾಮನ ಸಹವಾಸವನ್ನು ಬಿಟ್ಟು ನನ್ನನ್ನು ಒಪ್ಪಿ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದ ಸಂದರ್ಭದಲ್ಲಿ ರಾವಣನು ಈ ಮಾತನ್ನು ಸೀತೆಗೆ ಹೇಳುತ್ತಾನೆ. ಸ್ವಾರಸ್ಯ: ಇಲ್ಲಿ ನನಗೆ ಎದುರಾಳಿಗಳೇ ಇಲ್ಲ ಎನ್ನುವ ಅಹಂಕಾರದ ಜೊತೆಗೆ ಸೀತೆ ತಾನಾಗಿಯೇ ತನ್ನನ್ನು ಒಲಿದು ಬರಲಿ ಎಂಬ ರಾವಣನ ಮನಸ್ಥಿತಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಈಗ ಎರಡನೆಯ ಪ್ರಶ್ನೆ, ರಘುತನೂಜನ ಆಯುಹು ಪ್ರಾಣಂ ಬರೆಗಂ ಬಾರದಿರು. ಆಯ್ಕೆ: ಈ ವಾಕ್ಯವನ್ನು ಅಭಿನಯ ಪಂಪ ಎಂಬ ಬಿರುದಾಂಕಿತನಾದ ಪ್ರಸಿದ್ಧ ಕವಿ ನಾಗಚಂದ್ರ ಬರೆದ ರಾಮಚಂದ್ರ ಚರಿತ ಪುರಾಣ ಕೃತಿಯಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡು ಆ ನಂತರ ಸೀತೆಯನ್ನು ನೋಡಲು ಬರುತ್ತಾನೆ. ಸೀತೆಯನ್ನು ಕುರಿತು ನಾನು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ್ದೇನೆ, ಈಗ ನನಗೆ ಅಸಾಧ್ಯವಾದ ಪ್ರತಿಪಕ್ಷವಿಲ್ಲ. ನೀನು ನಿನ್ನ ರಾಮನನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯದ ಸುಖವನ್ನು ಅನುಭವಿಸು ಎಂದನು. ಇದರಿಂದ ಭಯ ದುಃಖದಿಂದ ಸೀತೆ ರಾವಣನನ್ನು ರಾವಣನನ್ನು ಕುರಿತು ನನ್ನ ಮೇಲೆ ಕರುಣೆ ತೋರುವುದಾದರೆ ರಾಮನ ಆಯಸ್ಸು ಮತ್ತು ಪ್ರಾಣವಿರುವವರೆಗೂ ಈ ಕಡೆ ಬಾರದಿರು ಎಂದು ಹೇಳಿದ ಸಂದರ್ಭದಲ್ಲಿ ಸೀತೆ ಈ ಮಾತನ್ನು ರಾವಣನಿಗೆ ಹೇಳಿದ್ದಾಳೆ. ಸ್ವಾರಸ್ಯ: ಇಲ್ಲಿ ಸೀತೆಯು ತನ್ನ ಅಸಹಾಯಕ ಸ್ಥಿತಿಯಲ್ಲಿಯೂ ದೃಢ ನಿರ್ಧಾರದ ಮಾತುಗಳನ್ನು ಆಡಿರುವುದು ಸ್ವಾರಸ್ಯವಾಗಿದೆ. ಇನ್ನು ಈ ವಿಭಾಗ ನಾಲ್ಕು ಅಂಕಗಳ ಪ್ರಶ್ನೋತ್ತರಗಳು, ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೆಯ ಪ್ರಶ್ನೆ, ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ಉತ್ತರ, ರಾವಣನು ಬಹುರೂಪಿಣಿ ವಿದ್ಯಾಪ್ರಭಾವವನ್ನು ಪರೀಕ್ಷಿಸಿಕೊಂಡು ಇನ್ನು ತನಗೆ ಮೂರು ಲೋಕದಲ್ಲಿ ಸರಿಸಾಟಿ ಯಾರು ಎಂದು ತನ್ನ ಭುಜದಂಡವನ್ನು ನೋಡಿಕೊಂಡನು. ಅಲ್ಲದೆ ಅದೇ ಉತ್ಸಾಹದಲ್ಲಿ ಸೀತೆಯ ಮುಖಕಮಲವನ್ನು ಅವಲೋಕಿಸಲು ಕಾತರನಾಗಿ ಪ್ರಮದವನಕ್ಕೆ ಬಂದನು. ರಾವಣನ ಪೌರುಷದ ಬೆಡಗನ್ನು ಖಚರ ಕಾಂತೆಯರು ಸೀತೆಗೆ ತೋರಿದರು. ಆದರೆ ಸೀತೆ ಅವನ ರೂಪು ಸೀತೆಗೆ ತೃಣ ಸಮಾನವೆನಿಸಿತು. ರಾಮಲಕ್ಷ್ಮಣರ ಬಗೆಗೆ ಯಾವ ಕೆಟ್ಟ ವಾರ್ತೆಯನ್ನು ಕೇಳುವೆನೋ ಎಂದು ಸೀತೆ ತಲ್ಲಣಗೊಂಡಳು. ಹಾಗೆ ತಲ್ಲಣಿಸುತ್ತಿದ್ದ ಸೀತೆಯ ಬಳಿ ಬಂದ ರಾವಣನು, ಬಹುರೂಪಿಣಿ ವಿದ್ಯೆ ನನಗೆ ಸಾಧಿತವಾಯಿತು, ಇನ್ನು ನನಗೆ ಅಸಾಧ್ಯವಾದ ಶತ್ರುಗಳಿಲ್ಲ. ನಿನ್ನ ನೆಚ್ಚಿನ ರಾಮನ ನೆನಪನ್ನು ಬಿಟ್ಟು ನನಗೆ ಒಡಂಬಟ್ಟು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದನು. ಸೀತೆಯು ದಿಗಿಲುಗೊಂಡು, ಕರುಣಿಸುವುದಾದರೆ ರಾವಣನೇ, ಯುದ್ಧದಲ್ಲಿ ರಾಮನ ಆಯಸ್ಸು ಪ್ರಾಣ ಇರುವವರೆಗೂ ಇಲ್ಲಿಗೆ ಬಾರದಿರು ಎನ್ನುತ್ತಾ ಮೂರ್ಛೆ ಹೋದಳು. ಇದನ್ನು ಕಂಡು ರಾವಣನಿಗೆ ಸೀತೆಯಲ್ಲಿ ಅನುಕಂಪ ಮೂಡಿತು. ಇನ್ನು ಎರಡನೇ ಪ್ರಶ್ನೆ, ರಾವಣನ ಮನಃ ಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ. ಉತ್ತರ, ರಾವಣನ ಅಹಂಕಾರದ ಮಾತುಗಳಿಂದ ದಿಗಿಲುಗೊಂಡ ಸೀತೆಯು ಭಯ ವಿಫಲಗೊಂಡು ಮೂರ್ಛೆ ಹೋಗುತ್ತಿದ್ದಂತೆಯೇ ರಾವಣನಲ್ಲಿ ಸೀತೆಯ ಬಗ್ಗೆ ಅನುಕಂಪ ಹುಟ್ಟಿತು. ಅವನ ಮನದಲ್ಲಿ ಕರುಣೆ ಉಕ್ಕಿತು. ತನ್ನನ್ನು ತಾನೇ ಹಳಿದುಕೊಂಡು ಕರ್ಮಾಧೀನನಾಗಿ ಹುಟ್ಟಿದ ದುಷ್ಪಾಪದ ಪರಿಣತಿಯನ್ನು ತ್ಯಜಿಸಿದನು. ಶಾಶ್ವತವಾದ ಕೆಟ್ಟ ವ್ಯಾಮೋಹವು ಉದಾತ್ತನಲ್ಲಿ ಹುಟ್ಟುವುದಿಲ್ಲ ಅಲ್ಲವೇ? ಕದಡಿದ ನೀರು ತಿಳಿಯಾಗುವಂತೆ ತನಗೆ ತಾನೇ ತಿಳಿದ ರಾವಣನಲ್ಲಿ ಸೀತೆಯ ಬಗೆಗೆ ವೈರಾಗ್ಯ ಉಂಟಾಯಿತು. ಸೂರ್ಯನು ಸಂಧ್ಯಾನುರಾಗದಿಂದ ತನಗಂಟಿದ ಧೂಳಿನ ಕಲೆಯನ್ನು ಪಡುಕಡಲಿನಲ್ಲಿ ಮುಳುಗಿ ತೊಳೆದುಕೊಂಡು ಶುಭ್ರನಾಗುವಂತೆ ಮನಸ್ಸಿನ ದುರಾಸೆಯಿಂದ ಆಕಸ್ಮಿಕವಾಗಿ ರಾವಣನ ಮನದಲ್ಲಿ ಸೀತೆಯ ಬಗೆಗೆ ಮೂಡಿದ್ದ ಅನುರಾಗವು ತೊಳೆದು ಶುಭ್ರವಾಯಿತು. ರಾವಣನು ಸ್ವಾಭಾವಿಕ ರೀತಿಯಲ್ಲಿ ನಿಂತನು. ಹೀಗೆ ಕವಿ ನಾಗಚಂದ್ರನು ರಾವಣನ ಮನಸ್ಸು ಪರಿವರ್ತನೆಯಾದ ಸಂದರ್ಭವನ್ನು ಮನೋಜ್ಞವಾಗಿ ಚಿತ್ರಿಸಿದ್ದಾನೆ. ಸರಿಯೇ ವಿದ್ಯಾರ್ಥಿಗಳೇ? ಪರೀಕ್ಷೆಗೆ ಬರಬಹುದಾದಂತಹ ಅತಿ ಮುಖ್ಯ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಿದ್ದೀರಿ. ಮುಂದೆ ಇನ್ನೊಂದು ಕಾವ್ಯಭಾಗದ ಇನ್ನೊಂದು ವಚನದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮಸ್ಕಾರ.